ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೇಷರಾಶಿಯವರೇ, ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದು ನಿಮಗಾಗಿ ಹೇಳಲಿರುವ ವಿಷಯ ಸಾಮಾನ್ಯ ವಿಷಯವಲ್ಲ. ಡಿಸೆಂಬರ್ ಹನ್ನೊಂದನೇ ತಾರೀಕು ರಾತ್ರಿ ನಿಖರವಾಗಿ ಒಂಬತ್ತು ಗಂಟೆ ಹೊತ್ತಿಗೆ ನಿಮ್ಮ ಮನೆಗೆ ಒಬ್ಬ ಸ್ತ್ರೀ ಬರ್ತಾರೆ ಎಂಬ ಈ ರಹಸ್ಯ ಈಗಾಗಲೇ ಅನೇಕ mesharashi ಜನರನ್ನೇ ಬೆಚ್ಚಿ ಬೀಳಿಸಿದೆ. ಆ ಸ್ತ್ರೀ ಯಾರು, ಯಾಕೆ ಬರ್ತಾರೆ, ಏನು ತುರ್ತು, ಮರುಕುಸಿದು ಹೋಗುವಂತ ಸುದ್ದಿಯನ್ನ ಯಾಕೆ ಇವತ್ತು ತಂದು ಕೊಡಬೇಕಾಯಿತು ಎಂಬ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಈಗ ಸುಳಿತಾ ಇರಬಹುದು. ಆದರೆ ಇಂದಿನ ದಿನದ ರಾಶಿ ಭವಿಷ್ಯ ಹೇಳುವುದೇ ಹೀಗಾಗಿದೆ. ನಿಮ್ಮನ್ನು ವರ್ಷಗಳಿಂದ ದೂರವಾಗಿಸಿದ್ದ ಒಬ್ಬ ಮಹಿಳಾ ವ್ಯಕ್ತಿ ನಿಮ್ಮ ಮನೆಗೆ ಸ್ವತಃ ಬರ್ತಾ ಇದ್ದಾರೆ. ಅವಳು ತರ್ತಾ ಇರುವ ಸುದ್ದಿ ನಿಮ್ಮ ಹೃದಯವನ್ನ ಒಮ್ಮೆ ತಡೆದು ಮತ್ತೆ ಜೋರಾಗಿ ತೋಗುವಂತೆ ಮಾಡಬಹುದು. ಯಾಕೆಂದ್ರೆ ಈ ಭೇಟಿ ನಿಮ್ಮ ಜೀವನದ ಒಂದು ಹೊಸ ದಿಕ್ಕನ್ನೇ ತರುತ್ತೆ. ಜೀವನದಲ್ಲಿ ಹಲವಾರು ಬಾರಿ ನಮ್ಮನ್ನು ನಾವು ಮರಿತೇವೆ, ನಮ್ಮನ್ನು ಬಿಟ್ಟು ಹೋಗಿದ್ದ ಸಂಬಂಧಗಳು ನಮ್ಮನ್ನು ಮರೆತು ಬಿಡುತ್ತೆ. ಆದರೆ ಡಿಸೆಂಬರ್ ಹನ್ನೊಂದರಂದು ನಿಮ್ಮ ಬಾಗಿಲಿಗೆ ಬರ್ತಾ ಇರುವ ಈ ಸ್ತ್ರೀ ಯಾವಾಗಲೂ ನಿಮ್ಮ ಜೀವನದಲ್ಲಿ ಅತ್ಯಂತ ಹತ್ತಿರವಾಗಿದ್ದವಳು. ಬಹುಶಃ ನಿಮ್ಮ ಚಿಕ್ಕಂದಿನ ಗೆಳತಿಯಾಗಿರಬಹುದು, ಅಥವಾ ನಿಮ್ಮ ಯಾವಾಗಲೂ ಹಳ್ಳಿಯಲ್ಲಿ ನಿಮ್ಮ ಜೊತೆ ಓಡಾಡ್ಕೊಂಡಿದ್ದ ನಿಮ್ಮ ಫ್ರೆಂಡ್ ಆಗಿರ್ಬೋದು, ಅಥವಾ ಕ್ಲಾಸ್ಮೇಟ್ ಆಗಿರ್ಬೋದು, ಬಹುಶಃ ನಿಮ್ಮ ಹಿಂದಿನ ಒಂದು ನೆರೆಹೊರೆಯವರಾಗಿರಬಹುದು, ಅಥವಾ ನಿಮ್ಮ ಕುಟುಂಬಕ್ಕೆ ಬಹಳ ಹತ್ತಿರವಾಗಿದ್ದ ಮಗಳಾಗಿರಬಹುದು. ಕೆಲ ಸಂದರ್ಭಗಳಲ್ಲಿ ಇದು ಸಂಪೂರ್ಣವಾಗಿ ಕಳೆದು ಹೋದ ಒಂದು ಸಂಬಂಧವೂ ಕೂಡ ಆಗಿರಬಹುದು. ನಿಮಗೆ ವರ್ಷಗಳಿಂದ ಸಂಪರ್ಕ ಇಲ್ಲದೆ ಮುಸುಕಾಗಿದ್ದ ಒಂದು ನೆನಪು ಆಗಿದ್ದವರು ಇವರಾಗಿರ್ತಾರೆ. ಈಗ ಮತ್ತೆ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಲ್ಲುವ ಪರಿಸ್ಥಿತಿ ಬಂದ ಬರ್ತಾ ಇದೆ. ಅವಳು ಸ್ವತಃ ನಿಮ್ಮ ಮನೆಗೆ ಬರೋದು ಕಾರಣ ಇಲ್ಲದೆ ಇಲ್ಲ. ಈಗಿನ ಪರಿಸ್ಥಿತಿ ಕಾರಣವಾಗಿರಬಹುದು, ಅಥವಾ ಅವಳ ಜೀವನದಲ್ಲಿ ನಡೆದ ವಿಶೇಷ ಘಟನೆ ನಿಮಗೆ ತಿಳಿಸಬೇಕೆ ಅಂತ ಏನಾದರೂ ಇರಬಹುದು. ಈ ಭೇಟಿ ನಿಮಗೆ ಕೇವಲ ಶಾಕ್ ಅಲ್ಲ, ಅದು ನಿಮ್ಮ ಜೀವನದ ಒಂದು ನೂತನ ತಿರುವಿನ ಸೂಚನೆ ಅಂತ ಹೇಳ್ಬಹುದು. ರಾಶಿಚಕ್ರ ಪ್ರಕಾರ ರಾತ್ರಿ ಒಂಬತ್ತು ಗಂಟೆಯ ನಂತರ ಈ ವ್ಯಕ್ತಿಯಿಂದ ಒಂದು ಸುದ್ದಿಯನ್ನ ನೀವು ಕೇಳ್ತೀರಾ. ಆ ಸುದ್ದಿ ನೀವು ಊಹಿಸಿದ್ದೇ ಇರಬಹುದು, ಅಥವಾ ನೀವು ಕನಸಿನಲ್ಲಿ ಕೂಡ ಊಹೆ ಮಾಡಿದ್ದು ಒಂದು ಭಾವಿಸಿದೆ, ಜಸ್ಟ್ ಇಮೇಜನ್ನು ಮಾಡಿರಲ್ಲ, ಆ ವಿಷಯ ಕೂಡ ಆಗಿರಬಹುದು. ಅದು ನಿಮ್ಮನ್ನ ನಡುಗಿಸುವಷ್ಟು ಗಂಭೀರ ಆಗಿರಬಹುದು, ಅಥವಾ ಸಂತೋಷದಿಂದ ತುಂಬಿಸುವಷ್ಟು ಅದ್ಭುತವಾಗಿರಬಹುದು. ಕೆಲವರಿಗೆ ಇದು ಹಳೆಯ ಸಂಬಂಧಗಳ ಒಂದು ಮರುಶೇಖರಣೆ ಆಗಿರಬಹುದು. ಕೆಲವರಿಗೆ ಹಳೆಯ ತಪ್ಪುಗಳನ್ನ ಸರಿಪಡಿಸುವ ಒಂದು ಅವಕಾಶ ಆಗಿರಬಹುದು. ಇನ್ನು ಕೆಲವರಿಗೆ ಕಳೆದು ಹೋದ ಬಾಂಧವ್ಯ ಮತ್ತೆ ಕೈಗೆ ಸಿಗುವ ಕ್ಷಣ ಆಗಿರಬಹುದು. ಆದರೆ ಯಾರ ಆದ್ರೂ ಕೂಡ ಇದು ನಿಮ್ಮ ಬದುಕಿಗೆ ಬರುವ ಬದಲಾವಣೆ ಅನ್ನೋದು ಸ್ಪಷ್ಟ.
ಮೇಷರಾಶಿ ವ್ಯಕ್ತಿಗಳ ಗುಣಗಳನ್ನು ನೋಡಿದ್ರೆ ನೀವು ಒಂದೊಂದು ಕೆಲಸವೂ ನಿಯಮಿತವಾಗಿ ಕ್ರಮಬದ್ಧವಾಗಿ ಮಾಡುವವರು ಆಗಿರ್ತೀರ. ನಿಮ್ಮ ಮನುಷ್ಯ, ನಿಮ್ಮ ಒಂದು ಮನಸ್ಸು, ಮನುಷ್ಯತ್ವ ಇವೆಲ್ಲವೂ ಕೂಡ ನೇರ ಸತ್ಯಕ್ಕೆ ಬದ್ಧವಾಗಿರುತ್ತೆ. ನಿಮ್ಮನ್ನು ಮನುಷ್ಯರು ಬಿಟ್ಟು ಹೋದ್ರೆ ಸಹ ನೀವು ಅವರನ್ನು ಮರೆತೇ ಬಿಡುವಷ್ಟು ಕೆಟ್ಟವರಲ್ಲ. ನೀವು ಯಾವತ್ತೂ ಅವರ ನೆನಪಲ್ಲೇ ಇರ್ತೀರ. ನೀವು ಯಾವಾಗಲೂ ಅವರ ನೆನಪಲ್ಲೇ ಇರ್ತೀರಾ. ನೀವು ಸಂಪರ್ಕ ಕಳೆದುಕೊಂಡವರನ್ನು ಒಂದು ಮರೆಯದ ಸ್ವಭಾವವನ್ನು ಹೊಂದಿರ್ತೀರ. ಆದ್ರಿಂದ ಈ ಮಹಿಳೆಯ ಭೇಟಿ ನಿಮ್ಮ ಮನಸ್ಸಿನ ಒಂದು ಹಳೆಯ ಪುಟವನ್ನ ಮತ್ತೆ ತೆರೆಯುತ್ತೆ. ಅವಳ ಮಾತುಗಳಲ್ಲಿ ನೀವು ಹುಡುಕ್ತಾ ಇದ್ದ ಉತ್ತರಗಳು ಸಿಗಬಹುದು. ಅವಳ ಬಳಿ ನಿಮ್ಮ ಜೀವನವನ್ನ ಬೆಳಗಿಸುವ ಮಾರ್ಗಸೂಚನೆ ಇದ್ದಿರಬಹುದು. ಮತ್ತು ಇದೇ ಹತ್ರ ರಾತ್ರಿ ನಿಮ್ಮ ಹಣಕಾಸಿನ ಸಮಸ್ಯೆಗೆ ಪರಿಹಾರ ದೊರಕಬಹುದು. ನೀವು ಈಗಾಗಲೇ ದಿನಗಳನ್ನು ಕಳೆಯುತ್ತಿದ್ದ ಆರ್ಥಿಕ ಒಂದು ಪ್ರೆಷರ್ ಏನಿದೆ ಆ ಅದರಿಂದ ನೀವು ಮುಕ್ತಿ ಪಡೆಯೋದಕ್ಕೆ ಒಂದು ದಾರಿಯ ಸೂಚನೆ ಕೂಡ ಆಗಿರಬಹುದು. ನಿಮ್ಮ ಮನೆಯೊಬ್ಬ ಮಹಿಳಾ ಸಂಬಂಧಿಕರು ಅಥವಾ ಹಳೆಯ ಗೆಳತಿ ಅಥವಾ ನಿಮ್ಮನ್ನು ಗೌರವದಿಂದ ನೋಡ್ತಾ ಇದ್ದ ಒಬ್ಬ ಸ್ತ್ರೀ ನಿಮ್ಮ ಸ್ಥಿತಿಗೆ ಪರಿಹಾರ ಹೇಳುವಂತಹ ಸಲಹೆ ನೀಡುವ ಸಾಧ್ಯತೆ ಕೂಡ ಇದೆ. ಇನ್ನು ವ್ಯವಹಾರದಲ್ಲಿ ಗೊಂದಲದಲ್ಲಿ ಇದ್ದವರಿಗೆ ಹೊಸ ಸ್ಪಷ್ಟನೆ ಬರುತ್ತೆ. ಉದ್ಯೋಗದಲ್ಲಿ ಇರುವವರಿಗೆ ತಡವಾಗಿ ಬಂದಿದ್ದ ಒಳ್ಳೆಯ ಅವಕಾಶ ಮತ್ತೆ ಬರುತ್ತೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದವರು, ಗೊಂದಲದಲ್ಲಿದ್ದವರಿಗೆ ಒಂದು ಚಿಕಿತ್ಸೆ ಯಾವುದು ಸರಿ ಅಂತ ಹೇಳಿ ತಿಳಿದೇ ಇದ್ದವರಿಗೆ ಅದಕ್ಕೂ ಇದು ಒಂದು ಸ್ಪಷ್ಟತೆ ಸಿಗುತ್ತೆ. ಆದರೆ ಎಚ್ಚರಿಕೆ ಅಗತ್ಯವಿರುವ ಒಂದು ವಿಷಯ ಇದೆ. ಇದೇ ದಿನ ನಿಮಗೆ ಸ್ತ್ರೀಯರ ಜೊತೆ ವಾದ ವಿವಾದಗಳು ಕೂಡ ಸಂಭವಿಸುವ ಸೂಚನೆ ಇದೆ. ಅತ್ತೆ ಸೊಸೆ ನಡುವೆ ಆಗಿರಬಹುದು, ಅಥವಾ ನೆರೆಮನೆಯ ಮಹಿಳೆಯೊಂದಿಗೆ ಆಗಿರಬಹುದು, ಅಥವಾ ಸಹೋದ್ಯೋಗಿಯೊಂದಿಗೆ ಆಗಿರಬಹುದು. ಒಂದು ಸಣ್ಣ ಸ್ಮಾಲ್ ಒಂದು ತಪ್ಪು ಏನಿದೆ ಅದೇ ದೊಡ್ಡ ಜಗಳಕ್ಕೆ ತಿರುಗಬಹುದು. ಆದ್ರಿಂದ ನೀವು ಶಾಂತ ಮನಸ್ಸನ್ನ ಮಾಡಿಕೊಂಡು ಇರೋದು ತುಂಬಾ ಒಳ್ಳೆಯದಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಇಂದು ಏಕಾಗ್ರತೆ ಹೋಯ್ತೆಂಬ ಒಂದು ಭಾವನೆ ಬರಬಹುದು. ಅವರ ಮನಸ್ಸು ಚಂಚಲವಾಗಬಹುದು, ಚಿಂತೆ ಆತಂಕ ಹೆಚ್ಚಾಗಬಹುದು. ಆದರೆ ಧೈರ್ಯವಾಗಿ ಮನಸ್ಸು ಸ್ಥಿರಪಡಿಸಿದರೆ ಎಲ್ಲವೂ ಕೂಡ ಸರಿಯಾಗುತ್ತೆ. ಒಟ್ಟಿನಲ್ಲಿ ಮೇಷರಾಶಿಯವರೇ, ಡಿಸೆಂಬರ್ ಹನ್ನೊಂದು ರಾತ್ರಿ ನಿಮ್ಮ ಜೀವನದ ಒಂದು ನೆನಪಿನಲ್ಲಿ ಉಳಿಯುವ ಕ್ಷಣವಾಗತ್ತೆ. ಆ ಸ್ತ್ರೀ ಬರೋದು ಸಾಮಾನ್ಯ ಭೇಟಿಯಲ್ಲ, ಅದು ದೈವದ ಸಂದೇಶದಂತೆ. ನಿಮ್ಮ ಬಾಗಿಲಿಗೆ ಬರ್ತಾ ಇರುವ ಒಂದು ಸೂಚನೆ ಅಂತೂ ನಿಜ. ಈ ದಿನ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯಕ್ಕೆ ಆರಂಭವಾಗುವ ದಿನ, ಹಳೆಯ ಸಂಬಂಧ ಪುನರ್ಜನ್ಮ ಪಡೆಯುವ ಸಮಯ.
ಸಮಸ್ಯೆಗಳಿಗೆ ಪರಿಹಾರ ಬಾಗಿಲು ತಟ್ಟುವ ಕ್ಷಣ, ಅದೃಷ್ಟ ಒಂದು ಹೆಜ್ಜೆ ಮುಂದೆ ಬರುವ ದಿನ. ನಿಮ್ಮ ರಾಶಿಗೆ ಇಂದು ವಿಶೇಷ ರಾತ್ರಿಯಾಗಿರುತ್ತೆ. ಫ್ರೆಂಡ್ಸ್, ಇವತ್ತು ಈ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಲೈಕ್ ಮಾಡೋದ್ರಿಂದ ಇದು ವಿಡಿಯೋ ಏನಿದೆ ಎಲ್ಲ mesharashi ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.